ಎಎನ್ಎಂ ನ್ಯೂಸ್ಗೆ ಸ್ವಾಗತ. ಮತದಾರರಿಗೆ ಅರಿವು ಮೂಡಿಸುವ ಕರಪತ್ರ ಬಿಡುಗಡೆ. ಲೋಕಸಭಾ ಚುನಾವಣೆಗೆ ಮತದಾರ ಪಟ್ಟಿ ತಯಾರಿಸಲಾಗುತ್ತಿದ್ದು, ಮತದಾರರ ಪಟ್ಟಿಗೆ ಮಿಂಚಿನ ಹೆಸರು ನೋಂದಾವಣೆ ಅಭಿಯಾನ ಪ್ರಾರಂಭವಾಗಿದ್ದು, ಅದರ ಸದುಪಯೋಗ ಪಡೆದುಕೊಳ್ಳುವಂತೆ ತಹಶೀಲ್ದಾರ್ ವಿಶ್ವನಾಥ್ ಕೋರಿದರು. ಅವರು ನಗರದ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, 2019 ಫೆಬ್ರವರಿ 23, 24ರಂದು ಹಾಗೂ ಮಾರ್ಚ್ 2 ಮತ್ತು 3ರಂದು ಮಿಂಚಿನ ಮತದಾನ ಹೆಸರು ನೋಂದಾವಣಿಗೆ ಅಭಿಯಾನ ನಡೆಯಲಿದ್ದು, ದಾಖಲೆಗಳನ್ನು ಹಾಜರುಪಡಿಸಿ ನೋಂದಣಿ ಮಾಡಿಕೊಳ್ಳುವಂತೆ ಕೋರಿದ ಅವರು, ಈಗಿನ ಮತದಾರರ ಪಟ್ಟಿಯ ಜೊತೆಗೆ ಸೇರಿಕೊಳ್ಳುವವರ ಸಂಖ್ಯೆ ಜಾಸ್ತಿಯಾಗಿ ಮತದಾರರು ಮತ್ತಷ್ಟು ಜಾಸ್ತಿಯಾಗಲಿದ್ದಾರೆ ಎಂದರು. ತಾಲೂಕಿನಾದ್ಯಂತ ಒಟ್ಟು 265 ಮತದಾನ ಕೇಂದ್ರಗಳು ಕೆಲಸ ನಿರ್ವಹಿಸಲಿವೆ. ತಾಲೂಕಿನಲ್ಲಿ ಒಟ್ಟು 2,14,850 ಮತದಾರರಿದ್ದು, ಈ ಪೈಕಿ ಪುರುಷ ಮತದಾರರು 1,07,185 ಮಂದಿ ಮತ್ತು 1,07,621 ಮಹಿಳಾ ಮತದಾರರಿದ್ದು, ತೃತೀಯ ಲಿಂಗ ಮತದಾರರು 44 ಮಂದಿ ಇದ್ದಾರೆ. ಹೊಸ ಮತದಾರರು ಇನ್ನೂ ಸೇರ್ಪಡೆಯಾಗುತ್ತಿರುವುದರಿಂದ ಮತದಾನಗಳ ಸಂಖ್ಯೆ ಇನ್ನೂ ಹೆಚ್ಚಾಗಲಿದೆ ಎಂದರು. ಮತ ಚಲಾವಣೆ ಮಾಡುವ ಇವಿಎಂ ಯಂತ್ರಗಳನ್ನು ತಾಲೂಕು ಕಚೇರಿ, ಕಾಲೇಜುಗಳ ಬಳಿ, ಜನತೆ ಹೆಚ್ಚಾಗಿ ನೆರೆಯುವ ಸ್ಥಳಗಳಲ್ಲಿ ನಿಪುಣ ಸಿಬ್ಬಂದಿಯೊಂದಿಗೆ ಮತದಾರರಿಗೆ ಅರಿವು ಮೂಡಿಸುವುದಾಗಿ ಸಹ ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮಾಂತರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್, ನಗರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ನಾರಾಯಣಸ್ವಾಮಿ, ಚುನಾವಣೆಯ ಶಿರಸ್ತಾರ ಮುಜಾವೀರ್ ಸೇರಿದಂತೆ ಹಲವಾರು ಅಧಿಕಾರಿಗಳು ಹಾಜರಿದ್ದರು. ಎಎನ್ಎಂ ನ್ಯೂಸ್ಗಾಗಿ ಟಿಪ್ಪು ನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.
ಇದರಲ್ಲಿ ಗಂಡಸರು 1,07,185, ಹೆಂಗಸರು 1,07,621 ಮತ್ತು ಇತರರು 44. ಸೊ ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ, ಮುಖ್ಯ ಕಾರಣ, ನಮ್ಮ ರಾಜ್ಯ ಚುನಾವಣೆ ಆಯೋಗವು ಫೆಬ್ರವರಿ 23 ಮತ್ತು 24ನೇ ತಾರೀಕು ಮೊದಲ ಹಂತದಲ್ಲಿ ಮಿಂಚಿನ ನೋಂದಣಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಸೊ ಇದರ ಬಗ್ಗೆ ನಾನು ಈಗಾಗಲೇ ಬೆಳಗ್ಗೆ ಎಲ್ಲ ಬೂತ್ ಲೆವೆಲ್ ಆಫೀಸರ್ಸ್ನ ಕರೆದು ಅವರ ಸಭೆಯನ್ನು ಮಾಡಿ, ಭಾರತ ಚುನಾವಣೆ ಆಯೋಗದ ನಿರ್ದೇಶನದಂತೆ, ರಾಜ್ಯ ಚುನಾವಣೆ ಆಯೋಗದ ನಿರ್ದೇಶನದಂತೆ ನಾಳೆ ಎಲ್ಲ BLOಗಳು ತಮ್ಮ ತಮ್ಮ ಮತಗಟ್ಟೆ ಕೇಂದ್ರದಲ್ಲಿ ಕಡ್ಡಾಯವಾಗಿ ಬೆಳಗ್ಗೆ 10ರಿಂದ 5 ಗಂಟೆ ತನಕ ಆ ಮತಗಟ್ಟೆ ಕೇಂದ್ರದಲ್ಲಿ ಹಾಜರಾಗಿರಬೇಕು. ನಂತರ ಹಾಜರಾದ ನಂತರ ಅವರು ತಮ್ಮ ಮತಗಟ್ಟೆ ಕೇಂದ್ರದಲ್ಲಿ ಈಗಾಗಲೇ ಜಾನ್ವರಿ 16ನೇ ತಾರೀಕು ಅಂತಿಮ ಮತದಾರರ ಪಟ್ಟಿಯನ್ನು ಪ್ರಕಟಿಸಲಾಗಿದೆ. ಇದನ್ನು ಎಲ್ಲ ರಾಜಕೀಯ ಪಕ್ಷಗಳ ಮುಖಂಡರೊಂದಿಗೆ ಸಭೆ ನಡೆಸಿ ಇದನ್ನು ಪ್ರಚುರಪಡಿಸಲಾಗಿದೆ. ಸೊ ಈ ಒಂದು ಅಂತಿಮ ಮತದಾರರ ಪಟ್ಟಿಯ ಒಂದು ಪ್ರತಿಯನ್ನು ಎಲ್ಲ ಮತಗಟ್ಟೆ ಕೇಂದ್ರದಲ್ಲಿ ಇಟ್ಟು ನಾಳಿನ ಒಂದು ಮಿಂಚಿನ ನೋಂದಣಿ ಕಾರ್ಯಕ್ರಮದಲ್ಲಿ ಬರುವಂತಹ ಮತದಾರರು ತಮ್ಮ ಹೆಸರು ನೋಂದಣಿ ಆಗಿದೆಯೇ ಇಲ್ಲವೇ ಎಂಬ ಬಗ್ಗೆ ಅಥವಾ ಯಾವುದಾದರೂ ತಿದ್ದುಪಡಿ ಇದೆಯೇ ಇಲ್ಲವೇ ಎಂಬ ಬಗ್ಗೆ ಖಾತ್ರಿಪಡಿಸಿಕೊಳ್ಳಬಹುದಾಗಿದೆ. ಸೊ ಹಾಗಾಗಿ ಈಗಾಗಲೇ ಎಲ್ಲ ಮತಗಟ್ಟೆ ಅಧಿಕಾರಿಗಳು ತಮ್ಮ ಮತಗಟ್ಟೆ ಕೇಂದ್ರದಲ್ಲಿ ಇರುವುದರಿಂದ ನಾಳಿನ ತಮ್ಮ ಮಾಧ್ಯಮ ಮೂಲಕ ಹೆಚ್ಚಿನ ಪ್ರಚಾರ ಚಿಂತಾಮಣಿ ತಾಲೂಕಿನಲ್ಲಿ ಮಾಡಿ ಹೆಚ್ಚಿನ ಮತದಾರರು ಮತಗಟ್ಟೆ ಕೇಂದ್ರಗಳಿಗೆ ಭೇಟಿ ನೀಡಿ ಅವರ ಹೆಸರುಗಳನ್ನು ನೋಂದಾಯಿಸಬೇಕಂತ ಈ ಮೂಲಕ ತಮ್ಮಲ್ಲಿ ಕೋರಿಕೊಳ್ಳುತ್ತೇನೆ. ವಿಶೇಷವಾಗಿ ಈ ಮಿಂಚಿನ ನೋಂದಣಿಯ ಮುಖ್ಯ ಉದ್ದೇಶ ಯಂಗ್ ವೋಟರ್ಸ್ ರಿಜಿಸ್ಟ್ರೇಷನ್ ಮಾಡುವಂಥ ಕೆಲಸ. ಈಗಾಗಲೇ ಬೆಳಗ್ಗೆಯಿಂದ ನಾನು ನಮ್ಮ ಚಿಂತಾಮಣಿ ನಗರದಲ್ಲಿ ಇರುವಂತಹ 6 ಖಾಸಗಿ ಕಾಲೇಜು ಮತ್ತು 3 ಸರ್ಕಾರಿ ಕಾಲೇಜುಗಳಿಗೆ, ಡಿಗ್ರಿ ಕಾಲೇಜುಗಳಿಗೆ ಭೇಟಿ ನೀಡಿ ಅದರಲ್ಲಿ ಎಷ್ಟು ಜನ ಈಗ ವಿದ್ಯಾರ್ಥಿಗಳು 1/1/2019ಕ್ಕೆ 18 ವರ್ಷ ಪೂರೈಸಿರುವ ಬಗ್ಗೆ ಮಾಹಿತಿಯನ್ನು ಕ್ರೋಢೀಕರಿಸಿ ನಾನು ತೆಗೆದುಕೊಂಡಿರುತ್ತೇನೆ. ಅದರಲ್ಲಿ ಈಗ ನಮ್ಮ ಚಿಂತಾಮಣಿ ಖಾಸಗಿ ಮತ್ತು ಸರ್ಕಾರಿ ಎಲ್ಲ ಒಟ್ಟು 9 ಡಿಗ್ರಿ ಕಾಲೇಜುಗಳನ್ನ ಸೇರಿ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ 5496. ಅದರಲ್ಲಿ ಈಗಾಗಲೇ ನೋಂದಣಿಯಾಗಿರುವಂಥ 18 ವರ್ಷ ತುಂಬಿರುವಂಥ ವಿದ್ಯಾರ್ಥಿಗಳು 3609. ಇನ್ನು ನೋಂದಣಿಗೆ ಬಾಕಿ ಇರುವಂಥ ಅಂದರೆ ಎಪಿಕ್ ಕಾರ್ಡ್ ಮಾಡಿಸಬೇಕಾಗಿರುವಂಥ ವಿದ್ಯಾರ್ಥಿಗಳ ಸಂಖ್ಯೆ 762 ಬಾಕಿ ಇರುತ್ತದೆ. ಸೊ ಈ ಎಲ್ಲ ಕಾಲೇಜುಗಳನ್ನ ನಾನು ಖುದ್ದಾಗಿ ಭೇಟಿ ನೀಡಿ ಅವರುಗಳ ಹೆಸರುಗಳನ್ನು ಪಡೆದಲಾಗಿದೆ. ಈಗ ಅವರಿಗೆ ಫಾರಂಗಳನ್ನು ಆಯಾ ಕಾಲೇಜಿನ ಪ್ರಿನ್ಸಿಪಲ್ಗೆ ವಹಿಸಿ ಕೊಟ್ಟಲಾಗಿದೆ. ಸೊ ಅವರು ಆ ಫಾರಂಗಳನ್ನು ವಿದ್ಯಾರ್ಥಿಗಳಿಗೆ ನೀಡಿ ಆ ಫಾರಂಗಳನ್ನು ತುಂಬಿ ನಮ್ಮ ಕಚೇರಿಗೆ ನಮ್ಮ ಸಿಬ್ಬಂದಿಯೇ ಹೋಗಿ ಆ ಕಾಲೇಜಿನಲ್ಲಿ ಫಾರಂಗಳನ್ನ ಪಡೆದು ನಂತರ BLOಗಳಿಂದ ಸರ್ಟಿಫೈ ಮಾಡಿ.